ಸರ್, ಈಗ ಧರ್ಮಸ್ಥಳ ವಿಚಾರದಲ್ಲಿ ಪಾಯಿಂಟ್ನ ಪಿಕ್ ಮಾಡೋದ್ರ ಬಗ್ಗೆ ಏನಾದರೂ ಮಾತುಕತೆ ಸರ್ಕಾರ ಹಸ್ತಕ್ಷೇಪ ಮಾಡಲ್ಲ?
ಇಲ್ಲಪ್ಪ, ನಾವು ಯಾಕೆ ಅವನು ಈಗ ಆ ವ್ಯಕ್ತಿ ಯಾರಿದ್ದಾನೆ, ಅವನು ಯಾವ ಜಾಗ ತೋರಿಸ್ತಾನೆ ಆ ಜಾಗನ ಅಗೀತಾರೆ, ಅಲ್ಲಿ ಏನು ಸಿಕ್ಕಿದ್ರೆ ಅದನ್ನು ತೊಗೊಂಡು ಬರ್ತಾರೆ.
ಅಲ್ಲ ಸರ್, ಆ ವ್ಯಕ್ತಿ ಹೇಳ್ತಾ ಹೋಗ್ತಾ ಇರ್ತಾನೆ, ಎಲ್ಲ ಜಾಗನೂ ಆಗಕ್ಕಾಗುತ್ತೆ.
ಅಲ್ಲ, ಪಾಯಿಂಟ್
ಅಲ್ಲ, ಒಂದು ಲೆವೆಲ್ವರೆಗೂ ನೋಡ್ತಾರೆ ಅವರು. ಅಲ್ಲಿ ಅವರ ವಿವೇಚನೆಗೆ ಬಿಟ್ಟಿದ್ದೀವಿ ನಾವು.
ಯಾಕಂದ್ರೆ ಸರ್,
ಯಾರು SIT team ಇದೆಯಲ್ಲ, ಆ SIT ಟೀಮಿನ ವಿವೇಚನೆಗೆ ಬಿಟ್ಟಿದ್ದೇವೆ. ಆ ತೀರ್ಮಾನ ಅವ್ರು ಮಾಡ್ಕೊಳ್ಬೇಕು.
ಯಾಕಂದ್ರೆ 13 ಪಾಯಿಂಟ್ಗಳನ್ನ ಗುರುತಿಸಿದ್ರು, ಆದ್ರೆ 13 ಪಾಯಿಂಟ್ಗಳಲ್ಲಿ ಅಂತದ್ದು ಸಿಗ್ಲಿಲ್ಲ. ನಿನ್ನೆ ಬೇರೆ ಸ್ಪಾಟ್ಗೆ ಹೋಗಿದ್ರು, ಅಲ್ಲಿ ಸಿಕ್ಕಿದೆ ಅನ್ನೋಂಥದ್ದು ಆ ಕಾರಣಕ್ಕೋಸ್ಕರ ಇದು ಪ್ರಶ್ನೆ.
ಅಲ್ಲಲ್ಲ, ನಾವು ಸರ್ಕಾರ ಇಲ್ಲಿಂದ ಅದ್ರ ಬಗ್ಗೆ ಯಾವುದೇನೇ ಸೂಚನೆಗಳನ್ನು ಕೊಡಲ್ಲ. ಅಲ್ಲಿ ಸ್ಪಾಟಲ್ಲಿ SIT ಅವರು ಏನು ನಿರ್ಧಾರ ಮಾಡಬೇಕು, ಅವರು ಆ ವ್ಯಕ್ತಿ ಎಲ್ಲಿ ತೋರಿಸ್ತಾನೆ ಅಲ್ಲಿ ನೋಡ್ತಾರೆ. ಇಲ್ಲಪ್ಪ, ಅವರು ತೋರಿಸೋದೆಲ್ಲ ಪ್ರಶ್ನೆ ಬರುತ್ತೆ ಅನ್ನೋದಾದರೆ ಅವರು ತೀರ್ಮಾನ ತಗೊಳ್ತಾರೆ.
ಯಾಕೆ ಸರ್ ಅಭಿಮಾನಿಗಳು ತಮ್ಮ
ಏನು ಆ ಥರ ಏನು ಇದಿಲ್ಲ.
ಸರ್, ಈಗ SIT ಮುಖ್ಯಸ್ಥರು ತಮ್ಮನ್ನ ಭೇಟಿಯಾಗಿದ್ರು ಇವತ್ತು. ನಿನ್ನೆ ಧರ್ಮಸ್ಥಳದ ಪ್ರಕರಣದಲ್ಲಿ ಒಂದಷ್ಟು ಮೂಳೆಗಳೆಲ್ಲ ಪತ್ತೆಯಾಗಿದೆ, ಆ ಥರದ್ದೇನಾದರೂ ಮಾಹಿತಿ ಹಂಚ್ಕೊಂಡ್ರು ಸರ್?
ಇಲ್ಲ, ಅದ್ರ ಬಗ್ಗೆ ನಾವೇನು ಮಾತಾಡಲಿಲ್ಲ. ಏನು ಮಾಧ್ಯಮದಲ್ಲಿ ಬಂದಿದೆ ಅಷ್ಟು ಬಿಟ್ಟರೆ ನಮಗೆ ಬೇರೆ ಏನು ಗೊತ್ತೂ ಇಲ್ಲ. ಆದರೆ ಅವ್ರು ಬಂದಿದ್ದ ಉದ್ದೇಶ ಅವರದ್ದು ಕೇಂದ್ರದಲ್ಲಿ ಎಂಪ್ಯಾನಲ್ಮೆಂಟ್ ಆಗಿದೆ, ಅದ್ರ ಬಗ್ಗೆ ಒಂದಿಷ್ಟು ಚರ್ಚೆಗಳನ್ನು ಮಾಡಿದ್ವಿ. ಯಾಕೆಂದರೆ ಅವರು ಈಗ ನಮ್ಮಲ್ಲಿ ಸೀನಿಯರ್ ಮೋಸ್ಟ್ ಆಗ್ತಾರೆ, ಆ ವಿಚಾರದಲ್ಲಿ ಒಂದಿಷ್ಟು ಚರ್ಚೆ ಮಾಡೋದಕ್ಕೆ ಬಂದಿದ್ದರು. ಇದೆಲ್ಲ ಅವರು ಆ ಮಾಹಿತಿಗಳನ್ನು ಒಟ್ಟಿಗೆ ವರದಿಯಲ್ಲಿ ಕೊಡ್ತಾರೆ. ಯಾಕೆಂದರೆ ಈಗ ಏನೆಲ್ಲ ನಡೀತಾ ಇದೆ ಅದನ್ನು ಬಿಟ್ಸ್ ಆ್ಯಂಡ್ ಪೀಸಸ್ ಹೇಳಿದ್ರೆ ಅದಕ್ಕೆ ಯಾವುದು ಅರ್ಥನೂ ಬರೋದಿಲ್ಲ. ಅದಕ್ಕೆ ನಾವು ಕೇಳೋದಿಲ್ಲ, ಅವರು ಹೇಳಲ್ಲ.
ಸರ್, ಈಗ ರಾಜ್ಯಾದ್ಯಂತ ಬಸ್ ಮುಷ್ಕರ, ನಿಮ್ಮ ಜಿಲ್ಲೆಯಲ್ಲಿ ಏನಾದ್ರು ಚರ್ಚೆ ಇದೆಯಾ?
ಕೇಂದ್ರಕ್ಕೆ ಅಲ್ಲ, ಕೇಂದ್ರಕ್ಕೆ ಹೋಗ್ತಾರಾ ಸರ್ ಅವರು?
ಗೊತ್ತಿಲ್ಲ, ಅವರು ಅದ್ರ ಬಗ್ಗೆನೇ ಚರ್ಚೆ ಮಾಡಿದ್ದಾರೆ ನನ್ನ ಹತ್ರ. ಅದು ಮುಖ್ಯಮಂತ್ರಿಗಳು, ಆಮೇಲೆ ನಮ್ಮ ಚೀಫ್ ಸೆಕ್ರೆಟರಿ ಅವರು, ಅಲ್ಲಿ ಏನು UPSCನಲ್ಲಿ ಏನೆಲ್ಲ ಆಗ್ತಿದೆ ಆ ಆಧಾರದ ಮೇಲೆ ತೀರ್ಮಾನಗಳಾಗ್ತವೆ.